ರಾಜ್ಕುಮಾರ್ ಒಬ್ಬ ಅಯೋಗ್ಯವನು, ಸರಿನಾ? ಅವನು ಈ ಗೀತಾ, ಲೀಲಾವತಿ ಎಲ್ಲರನ್ನು ಮೇಂಟೈನ್ ಮಾಡ್ದವನು ಅವನು. ಅದೇ.
ಅಲ್ಲ, ನಾನ್ ಹೇಳ್ತಾ ಇರೋದೇನು ಅಂದ್ರೆ ರಾಜ್ಕುಮಾರ್ ಫ್ಯಾಮಿಲಿಗೆನೆ ನಿಂದನೆ ಮಾಡ್ತಾ ಇದ್ದಾರೆ ಕೆಲವರು. ಅವರು ರಾಜ್ಕುಮಾರ್ ಫ್ಯಾಮಿಲಿ ಏನೋ ಸರಿ ಇಲ್ಲ, ಏನೋ ರಾಜ್ಕುಮಾರ್ ಅವ್ರಿಗೆ ಕುಡ್ಕ ಬಂದು ಹೊಡಿತಿದ್ರು ಏನೋ ಅಭಿಮಾನಿ ಅನ್ಕೊಂಡು, ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಅಂದ್ರೆ ಹೆಣ್ಮಕ್ಳ ಮೇಲೆ ಇರೋ ಪ್ರೀತಿ ಸಮಾಧಿ ಮೇಲೆ ಇಲ್ದ ಹೋಯ್ತಾ? ಯಾಕೆ ವಿಷ್ಣು ಅಪ್ಪಾಜಿ ಏನು ಮಾಡಿಲ್ವಾ? ಹೌದು
ಇನ್ನೊಂದು ವಿಚಾರ ಕರ್ನಾಟಕದಲ್ಲಿ ದೊಡ್ಡ ಮಟ್ಟಿಗೆ ಸದ್ದು ಮಾಡ್ತಾ ಇದೆ. ಅದೇನಪ್ಪಾ ಅಂತಂದ್ರೆ ನಿಮ್ಗೂ ಚೆನ್ನಾಗ್ ಗೊತ್ತಿದೆ, ವಿಷ್ಣುವರ್ಧನ್ ಅವರ ಸಮಾಧಿಯನ್ನ ರಾತ್ರೋರಾತ್ರಿ ಕಿಡಿಗೇಡಿಗಳು ಅಂತಲೇ ಹೇಳ್ಬೇಕು ಅವ್ರನ್ನ. ಅವರು ಅದನ್ನ ನೆಲಸಮ ಮಾಡ್ತಾರೆ. ಒಂದು ದೊಡ್ಡ ಹೋರಾಟದ ರೀತಿ ಇವತ್ತು ಕರ್ನಾಟಕದಲ್ಲಿ ಅದು ಒಂದು ಪ್ರಜ್ವಲಿಸ್ತಾ ಇದೆ. ನಿಜವಾಗ್ಲೂನು ಆ ಸಮಾಧಿಗೆ ನ್ಯಾಯ ಸಿಗುತ್ತಾ, ಮತ್ತೆ ಆಗತ್ತಾ ಅಲ್ಲಿ ಅನ್ನೋದೆಲ್ಲವೂ ಕೂಡ ಕ್ವಶನ್ಗಳಿದೆ. ನಿಮ್ಗೆ ಏನ್ ಅನಿಸ್ತಾ ಇದೆ?
ಸರ್, ಇನ್ನೊಂದು ಕಲಿಯುಗದಲ್ಲಿ ಕರ್ಣ ಯಾರು ಅಂದ್ರೆ ವಿಷ್ಣು ಅಪ್ಪಾಜಿ. ಮಹಾಭಾರತದಲ್ಲಿ ಕರ್ಣ ಯಾರು ಅಂದ್ರೆ ಆ ಕರ್ಣನ ವಿಷಯ ಗೊತ್ತು ಎಲ್ಲರಿಗೂ. ಆ ಕರ್ಣಂಗಾಗಿದ್ದು ಇದು ಮಹಾಭಾರತದಲ್ಲಿ ಆಗಿದ್ದು ಕರ್ಣಂಗಾಗಿದ್ದಷ್ಟು ಮೋಸ ಕಲಿಯುಗದಲ್ಲಿ ವಿಷ್ಣು ಅಪ್ಪಾಜಿಗಾಗಿರೋ ಅಷ್ಟು ಮೋಸ ಇನ್ಯಾರಿಗೂ ಆಗಿಲ್ಲ ಸರ್. ಇವತ್ತು ಪ್ರತಿಯೊಬ್ರು ಕೂಡ ಆ ಮೂಲ ಸ್ಥಾನ ಅದು ಬಸ್ ಸಮಾಧಿ ಸರ್.
ಸಮಾಧಿ.
ಇವತ್ತು ಎಷ್ಟು ಜನ ಅಭಿಮಾನಿಗಳು ಹೋರಾಟ ಮಾಡಿದ್ರು, ಏನು ಮಾಡಿದ್ರು ಸರ್. ಇವತ್ತು ಯಾರಿಗಾದ್ರು ಸಮಾಧಿ ಮೇಲೆ ಒಂದೇ ಎಳ್ಳಷ್ಟು ಪ್ರೀತಿ ಇದ್ದಿದ್ರೆ ಸರ್ಕಾರಕ್ಕಾಗಿರ್ಬೋದು, ದೊಡ್ಡ ದೊಡ್ಡ ವ್ಯಕ್ತಿಗಳು ಯಾರ್ಯಾರಿದ್ದಾರೆ, ಮತ್ತೆ ಆ ಜಾಗದ ವ್ಯಕ್ತಿ ಸಂಬಂಧಪಟ್ಟವ್ರು ಯಾರಿಗಾರು ಒಂದಿಷ್ಟು ಪ್ರೀತಿ ಇದ್ದಿದ್ರೆ, ಅವ್ರಿಗೂ ಮನುಷ್ಯತ್ವ ಇದ್ದಿದ್ರೆ ಇವತ್ತು ಆ ಸಮಾಧಿ ಇರೋದು ಸರ್. ಸರ್, ಅವರು ಬದುಕಿದ್ದಾಗೂ ಅವ್ರ ಮೇಲೆ ಯಾರು ಪ್ರೀತಿ ತೋರಿಸ್ಲಿಲ್ಲ, ಅಭಿಮಾನಿಗಳು ಅಷ್ಟೇ ಅವ್ರಿಗೆ ತೋರಿಸಿದ್ದು. ಬೇರೆ ಇನ್ಯಾರು ಕೂಡ ಅವ್ರಿಗೆ ಬರೀ ಅವಮಾನನೇ, ಬರೀ ಅವಮಾನ ಅವಮಾನ ಸರ್. ಎಷ್ಟು ಮನುಷ್ಯ ತಡ್ಕತ್ತಾರೆ, ಅಷ್ಟು ನೋವು ತಡೆದಿರೋ ವ್ಯಕ್ತಿ ಸರ್ ವಿಷ್ಣು ಅಪ್ಪಾಜಿ. ಇವತ್ತು ಸತ್ ಮೇಲೂ ಕೂಡ ಅವ್ರಿಗೆ ನೆಮ್ಮದಿ ಇಲ್ಲ ಸರ್. ಇವತ್ತು ಈಗ ನೋಡಿದ್ರಲ್ಲ ಸಮಾಜ ದಿನ ಎಷ್ಟು ಹೊಡೆದಿದ್ದಾರೆ ಸರ್, ಎಷ್ಟು ಬೇಜಾರಾಗುತ್ತೆ. ಮನುಷ್ಯ ಸತ್ ಮೇಲೂ ಕೂಡ ನೆಮ್ಮದಿ ಇಲ್ಲ ಅಂದ್ರೆ ಸರ್ ಇವ್ರಿಗೆಲ್ಲ ಏನ್ ಅನ್ಸಲ್ವಾ ಸರ್? ಇವ್ರನ್ನೆಲ್ಲ ಸತ್ರೆ ಏನ್ ಅಲ್ಲೇ ಪರ್ಮನೆಂಟ್ ಆಗಿ ಇಟ್ಟಿರ್ತಾರ? ಇವ್ರನ್ನ ಇನ್ನೊಬ್ರು ಎತ್ತಾಕಲ್ವಾ? ಅದೇ ಜಾಗ ಇವತ್ತು ಜಾಗಕ್ಕೋಸ್ಕರ ಏನೋ ಮಾಲ್ ಕಟ್ತೀವಿ ಇನ್ನೊಂದು ಎಲ್ಲ ಮಾಡ್ತಾರಲ್ಲ, ಇವತ್ತು ಅವ್ರನ್ನ ಎಲ್ಲಾರು ಓಳ್ತಾರೆ ಅಂದ್ರೆ ಇನ್ನೊಬ್ರು ಬಂದು ಇಲ್ಲ ಅವ್ರ ಮಕ್ಳೇ ಕಿತ್ತಾಕ್ಬೋದು, ನಾವ್ ಇನ್ನೇನೋ ಪ್ಯಾಲೇಸ್ ಕಟ್ತೀವಿ ಅಂತ. ಯಾರ ಸಮಾಧಿಗೆ ಅಂತದ್ರಲ್ಲಿ ವಿಷ್ಣು ಅಪ್ಪಾಜಿ ಸಮಾಧಿಗೆ ಸರ್ ಅಷ್ಟಾಗ್ಲ ಜಾಗ ಬಿಟ್ಟಿದ್ರೆ ಏನೋ ಅವ್ರ ಅಪ್ಪನ ಮನೆ ಗಂಟ ಸರ್. ನಿಜ ಹೇಳ್ತೀನಿ ಸರ್, ಪ್ರತಿಯೊಬ್ಬ ಅಭಿಮಾನಿ ದುಡ್ಡು ಹಾಕೋದಕ್ಕೂ ರೆಡಿ ಇದ್ರು ಸರ್. ನಾವ್ ಇಷ್ಟು ದುಡ್ಡು ಕೊಡ್ತೀವಿ, ಆ ಜಾಗಕ್ಕೆ ಏನ್ ಬೇಕು ಆ ದುಡ್ಡು ನಾವು ಕೊಡ್ತೀವಿ, ನಮ್ಗೆ ಆ ಸಮಾಧಿನ ಉಳಿಸ್ಕೊಡಿ ಅಂತ ಅಂಗಲಾಚಿ ಬೇಡ್ಕೊಂಡ್ರಲ್ಲ ಸರ್. ಸರ್, ಆ ಅಭಿಮಾನಿಗಳು ಬೆಲೆ ಇಲ್ವಾ ಸರ್? ಅಷ್ಟು ಕೇಳ್ಕೊಂಡ್ರಲ್ಲ ಸರ್, ಅದು ಪ್ರೀತಿ ಇಲ್ವಾ ಸರ್? ಮತ್ತೆ ಏನ್ ಸರ್ ಕೊಡ್ತಾರೆ ಇವರು? ದುಡ್ಡೇ ಮುಖ್ಯನಾ ಸರ್? ಈಗ ಅಭಿಮಾನಿಗಳು ಕೈ ಜೋಡ್ಸ್ರೆ ಇಡೀ ಅಲ್ಲ ಏನಿದೆ 10 ಎಕರೆ, 10 ಎಕರೆ ಜಾಗ ತಗೊಳ್ಳೋಷ್ಟು ಶಕ್ತಿ ವಿಷ್ಣು ಅಭಿಮಾನಿಗಳಲ್ಲಿ ಅಷ್ಟು ಜನಕ್ಕೂ ಇದೆ ಸರ್. ತಲಾ ಹೇಳ್ತೀನಲ್ಲ ಸರ್, ನಾನು ಒಬ್ಬ darshan ಅಭಿಮಾನಿ, ನಾನು ಕೊಡ್ತೀನಿ ಸರ್ ಆ ಜಾಗಕ್ಕೋಸ್ಕರ ದುಡ್ಡು ಬಿಟ್ಕೊಡ್ತೀನಿ ಅಂದ್ರೆ ಸರ್ ಪ್ರತಿಯೊಬ್ಬ ಅಭಿಮಾನಿನೂ ದುಡ್ಡು ಹಾಕಕ್ ರೆಡಿ ಸರ್. ಜಾಗ ಕೊಡ್ತಾರ ಸರ್ ಅವರು? ರಾತ್ರ ರಾತ್ರಿ ಒಳ್ಳೆ ಕಳ್ಳರ ತರ ತಗೊಂಡೋಗಿ ಸಮಾಧಿನ ಹೊಡೆದಾರಂದ್ರೆ ಮನುಷ್ಯರ ಸರ್ ಇವರೆಲ್ಲ. ಇವ್ರನ್ನ ಸತ್ರ ಇನ್ನೆಲ್ಲಾಗ್ತಾರ ಸರ್?
ಯೋಚನೆ ಮಾಡಕ್ ಸರ್ ಇವತ್ತು ಅಷ್ಟು
ಅಂದ್ರೆ ಮನುಷ್ಯತ್ವಕ್ಕಿಂತ ದುಡ್ಡೇ ಜಾಸ್ತಿ ಆಗ್ಬಿಡ್ತಾ ಅವ್ರಿಗೆ.
ಸರ್. ದುಡ್ಡು ದೊಡ್ಡದು ದೊಡ್ಡದು ದುಡ್ಡು ದೊಡ್ಡದು. ಇವತ್ತು ಅವ್ರ ಸತ್ರ ಏನ್ ದೊಡ್ಡದು?
ಅಲ್ವಾ?
ಅವ್ರನ್ನ ಯಾರು ಒಂದು ಉಣ್ಲೇಬೇಕಲ್ವಾ? ಅವತ್ತು ಯಾವನ ಬಂದು ಕಿತ್ತಾಕರೆ ಅವಾಗ ಅವ್ರಿಗೆ ಹೆಂಗಿರುತ್ತೆ? ಅವ್ರ ಮನೆಯವ್ರಿಗೆ ನೋವಾಗಲ್ವಾ ಸರ್? ಇವತ್ತು ನೀವು ನಂಬಲ್ಲ ಸರ್, ಆ ರೋಡಲ್ಲಿ ಹೋಗ್ತಿದ್ರೆ ಎಷ್ಟು ಇವತ್ತು ನಾವೆಲ್ಲರೂ ಆ ರೋಡಲ್ಲಿ ಹೋಗ್ಬೇಕಾದ್ರೆ ಕೈಗೆ ಅನ್ಕೋತೀವಿ ಸರ್. ಈಗ ರೋಡಲ್ಲಿ ಏನು ಅನ್ನಕ್ಕಿಲ್ಲ ಸರ್. ಮೊನ್ನೆ ನೋಡಕ್ಕೆ ಸರ್ ಅಭಿಮಾನಿಗಳು ಸರ್, ನಿಜ ಒಂದ್ ಸೆಕೆಂಡ್ ಕಣ್ಣಲ್ಲಿ ನೀರು ಬಂದ್ಬಿಡ್ತು. ಅಷ್ಟು ಜನ ಅಭಿಮಾನಿಗಳು ವಿಷ್ಣು ಅಪ್ಪಾಜಿಗೋಸ್ಕರ ಅಳ್ತಾವ್ರೆ ಅಂದ್ರೆ ಸರ್ ಎಷ್ಟು ಜನ ದುಃಖ ಪಡ್ತಾರೆ, ಅಷ್ಟು ಜನ ಶಾಪ ಅವ್ರಿಗೆ ತಟ್ಟಲ್ವಾ?
ಹ್ಮ್
ದುಡ್ಡೇ ಮುಖ್ಯ ಅಂತ ಮುಟ್ಟಿ ಇವತ್ತು ಅಷ್ಟು ಜನಗಳು ಅಯ್ಯೋ ಅನ್ನಿಸ್ತಾರಲ್ಲ, ಒಳ್ಳೇದಾಯ್ತದ ಅವ್ರಿಗೆ?
ಹ್ಮ್
ಅವ್ರು ಸಾಯೋದೇ ಇಲ್ವಾ? ಅವ್ರನ್ನ ಮಣ್ಣಲ್ಲಿ ಹಾಕೋದೇ ಇಲ್ವಾ?
ಹ್ಮ್ ಹ್ಮ್
ಆ ಮಣ್ಣನ್ನ ಇನ್ನೊಬ್ರು ಎತ್ಕೊಂಡು ಎಲ್ಲಿ ಬೇರೆ ಕಡೆ ಹಾಕಲ್ವಾ?
ಹ್ಮ್
ಇವತ್ತು ಎಷ್ಟು ಜನ ಅಭಿಮಾನಿಗಳು ಅಯ್ಯೋ ಅಂತಾರೆ, ಅದ್ರದ್ದು ಅವ್ರ ಪ್ರತಿಫಲ ಇದ್ದೇ ಇರುತ್ತೆ ಯಾವತ್ತು ಸರ್.
ಹ್ಮ್
ವಿಷ್ಣು ಸರ್ನ ಅರ್ಥ ಮಾಡ್ಕೊಂಡಿದ್ದಾರೆ ಅವ್ರು ಗೊತ್ತು
ಹ್ಮ್ ಹ್ಮ್ ಇವಾಗ ಈಗ ಇನ್ನೊಂದು ನಾನು ಏನು ಕ್ವಶನ್ ಕೇಳ್ಬೇಕು ಅನ್ಕೊಂಡಿದೀನಿ ಅಂದ್ರೆ, ಎಲ್ಲೋ ಈಗ ರಾಜ್ಕುಮಾರ್ ಅವ್ರನ್ನ ಒಂದ್ ಕಡೆ ಹಾಕಿದ್ರು, ಮಕ್ಕಳನ್ನು ಕೂಡ ಹಾಕಿದ್ರು, ಅವ್ರ ಫ್ಯಾಮಿಲಿ ಎಲ್ಲ ಒಂದ್ ಕಡೆ ಹಾಕ್ತಾ ಇದಾರೆ. ಆಮೇಲೆ ಇನ್ನೊಂದ್ ಕಡೆ ಅಲ್ಲಿ ಅಂಬರೀಶ್ ಅವ್ರದ್ದು ಇನ್ನೊಂದು ಅಲ್ಲೇ ಹಾಕಿದ್ರು ಕಂಠೀರವ ಸ್ಟುಡಿಯೋದಲ್ಲಿ. ಇಲ್ಲಿ ವಿಷ್ಣುವರ್ಧನ್ ಅವ್ರಿಗೆ ಒಂದ್ ಜಾಗ ಇರ್ಲಿಲ್ವಾ ಅಲ್ಲಿ ಅಂತ ನಾನ್ ಕೇಳೋದು.
ಸರ್. ಇಲ್ಲಿ ಇನ್ನೊಂದ್ ಏನ್ ಗೊತ್ತಾ ಸರ್, ಬೇರೆಯವ್ರದ್ದು ಗೊತ್ತಿಲ್ಲ, ಇವಾಗ ಕುಚ್ಚಿಕ್ಕು ಅಂತ ಇದ್ದಿದ್ದು ಅಂಬರೀಷ್ ಅವರು, ವಿಷ್ಣು ಅಪ್ಪಾಜಿ, ಇವರಿಬ್ರು ಬಿಟ್ರೆ ಇನ್ನು ಕುಚ್ಚಿಕ್ಕು ಅನ್ನೋ ಫ್ರೆಂಡ್ಸ್ ಒಂದು ಸ್ಥಾನ ತುಂಬ್ದಾರೆ ಇವರು.
ಹ್ಮ್ ಅಂಬರೀಶ್ ಅವರು. ಹ್ಮ್ ಹ್ಮ್ ಹ್ಮ್
ಇವತ್ತು ಅಂತ ವ್ಯಕ್ತಿಗಳನ್ನೇ ದೂರ ಮಾಡ್ಬಿಟ್ರು ಸರ್. ಸರ್ ಒಂದು ಕಡೆಗಾದ್ರೂ ಹಾಕ್ಬೋದಿತ್ತು, ಇಲ್ಲ ಇಬ್ರು ಒಂದ್ ಕಡೆ ಒಂದೇ ಕಡೆಗೆ ಇದ್ ಮಾಡ್ಬೋದಿತ್ತು.
ಹ್ಮ್
ಈಗ್ಲೂ ಕೂಡ ಚಾನ್ಸ್ ಇತ್ತು, ಅದನ್ನ ಮಾಡ್ಲಿಲ್ಲ. ಇವತ್ತು ಇಬ್ರು ಕುಚಿಕುಗಳನ್ನ ದೂರ ಮಾಡಿದ್ದು ಪಾಪ ಇವ್ರಿಗೆ ಇರಲ್ವಾ ಸರ್?
ಹ್ಮ್ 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 ಹ್ಮ್
ಸರ್ ಇವಾಗ ಮೂಲ ಅಂತ ಬಂದ್ರೆ ಇದೆ ಅಲ್ವಾ ಸರ್ ವಿಷ್ಣು ಅಪ್ಪಾಜಿದು?
ಹ್ಮ್ ಹ್ಮ್ ಹ್ಮ್
ಇವತ್ತು ಆ ಜಾಗನ ಅಷ್ಟು ನೆಲ್ಸಮ ಮಾಡಿದಾರಲ್ಲ ಸರ್, ಏನ್ ಸರ್ ಈಗ 1000 ಕೋಟಿ ಸಂಪಾದನೆ ಮಾಡಿದೆ, ಎಲ್ಲಿ ಯಾರು ಕೊಡ್ತೀರಾ?
ಹ್ಮ್ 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 ಹ್ಮ್
ಆ ದುಡ್ಡನ್ನ ತಿಂತೀರಾ? ಅದೇ ಒಂದ್ ಸಮಾಧಿ ಕೊಟ್ಟಿದ್ರೆ ಎಷ್ಟು ಜನ ಕೈ ಮುಗ್ದಿರೋರು, ಎಷ್ಟು ಜನ ಪೂಜೆ ಮಾಡಿರೋರು, ಅಭಿಮಾನಿಗಳು ಎಷ್ಟು ಬದುಕಿರೋ ಗಂಟ ಅವ್ರನ್ನ ನೆನೆಸ್ಕೊಂಡಿರೋರು ಸರ್. ಸರ್ ಹಂಗ ಲಾಚಿ ಕೇಳ್ಕೊಂಡಿದ್ದಾರೆ ಅಂದ್ರೆ ಅಭಿಮಾನಿಗಳಿಗೆ ಆ ಪ್ರೀತಿ ಇಲ್ದ್ರ ಕೇಳಿಲ್ಲ ಸರ್.
ಹ್ಮ್
ವಿಷ್ಣು ಅಪ್ಪಾಜಿಗೆ ಆಗಿರೋಷ್ಟು ಮೋಸ, ಅವ್ರ ಅಭಿಮಾನಿಗಳಿಗಾಗಿರೋ ಮೋಸ ಬೇರೆ ಇನ್ಯಾರಿಗೂ ಆಗಿಲ್ಲ
ಹ್ಮ್. ಆಮೇಲೆ ಇನ್ನೊಂದು ಏನ್ ಕ್ವಶನ್ ಉದ್ಭವ ಮಾಡ್ತಾ ಇದಾರೆ ಅಂದ್ರೆ, ತುಂಬಾ ಜನಗಳು ಅಭಿಮಾನಿಗಳು ಏನೋ ದನಿ ಎತ್ತಿದ್ರೆ, ಆದ್ರೆ ದೊಡ್ಡ ದೊಡ್ಡ ಸ್ಟಾರ್ ಅನ್ಸ್ಕೊಂಡಂತವ್ರು ಸುದೀಪ್ ಅವರಾಗಿರ್ಬೋದು, ಸುದೀಪ್ ಅವ್ರು ಇವಾಗ ಮಾತಾಡಿದ್ರು, ಆದ್ರೆ ಹಿಂದೆ ಇನ್ನೂ ಅವಾಗ್ಲೂ ಕೂಡ ದನಿ ಎತ್ತಬಹುದಾಗಿತ್ತು. ಆಮೇಲೆ darshan ಅವರು ದನಿ ಏನು ಮಾತಾಡಿಲ್ಲ, ಶಿವಣ್ಣ ಅವರು ಏನು ಮಾತಾಡಿಲ್ಲ, ಅಥವಾ ರಾಜ್ಕುಮಾರ್ ಫ್ಯಾಮಿಲಿ ಅವರು ಅದ್ರ ಬಗ್ಗೆ ಏನೋ ಪರ ಏನು ಮಾತಾಡಿಲ್ಲ. ಇನ್ನು ಯಶ್ ಅವರು, ಧ್ರುವ ಅವರು, ಇಂಥ ದೊಡ್ಡ ದೊಡ್ಡ ಸ್ಟಾರ್ಗಳು ದನಿ ಎತ್ತಿದ್ರೆ ಈ ಒಂದು ಕೇಸು ಬೇರೆ ತರ ತಿರುವು ತಗೊಳ್ತಿತ್ತು ಅನ್ನೋದು ತುಂಬಾ ಜನರ ಅಭಿಪ್ರಾಯ. ನೀವು ಒಬ್ಬ ಅಭಿಮಾನಿಯಾಗಿ ಏನ್ ಹೇಳ್ತೀರಾ?
ಸರ್. ನಿಜ ಹೇಳ್ಬೇಕಂದ್ರೆ ಇಲ್ಲ, ಸುದೀಪ್ ಸರ್ ಕೂಡ ಹಿಂದೆ ಒಂದ್ಸರಿ ಮಾತಾಡಿದ್ದಾರೆ, ಪ್ರತಿ ಸರಿ ಅವ್ರ ಪರ ಮಾತಾಡಿದ್ದಾರೆ. ಆದ್ರೆ ಸರ್ ಬೇರೆ ಸ್ಟಾರ್ಗಳು ಅಂದ್ರೆ ಸರ್ ಅವ್ರದ್ದು ವೈಯಕ್ತಿಕ ಅವ್ರದೇ ಸಾವಿರ ಇರ್ತದೆ ಸರ್.
ಬೇರೆ ಸ್ಟಾರ್ಗಳು
ಅದು ಅವ್ರು ಹೆಂಗೆ ಅಂತ ನಾವ್ ಹೇಳಕ್ಕಾಗಲ್ಲ. ಈಗ ನಮ್ಮ ಬಾಸ್ ಇರೋ ಪರಿಸ್ಥಿತಿ ಯಾರನ್ನೂ ಮಾತಾಡ್ಸೋ ಪರಿಸ್ಥಿತಿ ಇಲ್ಲ ಅವ್ರಿಲ್ಲ, ಅವ್ರದೇ ಸಾವಿರ ಕಷ್ಟದಲ್ಲಿದ್ದಾರೆ. ಅವ್ರನ್ನ ಈಗ ಅವ್ರ ಕಷ್ಟನ ಸರಿ ಮಾಡ್ಕೊಳ್ಳೋದ್ರಲ್ಲೇ ಸಾಕಾಗಿದ್ದಾರೆ. ಈಗ ಮಾತಾಡೋ ಪರಿಸ್ಥಿತಿ ಇಲ್ಲ, ಅವ್ರಿಗೂ ಕಷ್ಟ ಇದೆ.
ಇವತ್ತು ಆ ಪ್ರೀತಿ ಇಟ್ಕೊಂಡಿರೋದು ಅಭಿಮಾನಿಗಳು, ಇವತ್ತು ಕಣ್ಣಲ್ಲಿ ನೀರ್ ಹಾಕ್ತಿರೋದು ಅವರೇ. ಇನ್ ಯಾರಿಗಾರು ನೋವಾಗ್ತಿದ್ಯಾ ಅಲ್ಲಿ? ಈಗ ಜಾಗ ಪಡೆದವ್ರಿಗೆ ಖುಷಿ ಆಗ್ತಿದೆ, ಬೇರೆಯವ್ರು ನೋಡಿ ಮಜಾ ತಗೋತಾರೆ. ಇವತ್ತು ಅವ್ರ ಅಭಿಮಾನಿಗಳು ಅಲ್ಲಿ ನಿಂತ್ಕೊಂಡು ಅಳ್ತಾರೆ. ಅಲ್ಲಿ ಹೋಗಿ ನೋಡಿ ಎಷ್ಟು ಜನ ಕ್ಯೂ ನಿಂತಿದ್ದಾರೆ ಅಂದ್ರೆ ಆ ಜನಸಾಗರ ನೋಡ್ಬೇಕು, ಅಷ್ಟು ಜನ ಅಳ್ತಿದ್ದಾರೆ.
ಆಮೇಲೆ ಇನ್ನೊಂದ್ ಏನಪ್ಪಾ ಅಂತಂದ್ರೆ, ಕರ್ನಾಟಕದಲ್ಲಿ ಇದುವರೆಗೂ ದೊಡ್ಡ ದೊಡ್ಡ ಸ್ಟಾರ್ಗಳಿಗೆ ಅಥವಾ ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ಸಾಧನೆ ಮಾಡಿದವ್ರಿಗೆ ಒಳ್ಳೆ ಗೌರವ ಕೊಟ್ಟಿದ್ದಾರೆ. ಅಂದ್ರೆ ಅವ್ರಿಗೆ ಸ್ಟ್ಯಾಚುಗಳು ಮಾಡೋದಾಗಿರ್ಬೋದು, ಸಮಾಧಿಗಳು ಚೆನ್ನಾಗಿ ಮಾಡೋದಾಗಿರ್ಬೋದು, ಎಲ್ಲವನ್ನು ಕೂಡ ಮಾಡಿದ್ರು. ಎಲ್ಲೋ ವಿಷ್ಣುವರ್ಧನ್ ಅವರ ವಿಚಾರದಲ್ಲಿ ಒಂದು ದೊಡ್ಡ ಕಪ್ಪು ಚುಕ್ಕಿ ಆಗ್ಬಿಡ್ತಾನೆ ಕರ್ನಾಟಕದಲ್ಲಿ ಇದು ಅಂತ ಅನ್ಸುತ್ತಲ್ವಾ?
ಸರ್? ಹೌದು ಸರ್, ಯಾಕಂದ್ರೆ ಅವರು ಕೂಡ ತುಂಬಾ ಸಾಧನೆ ಮಾಡಿದ್ದಾರೆ, ತುಂಬಾ ಈಗ ಇಂಡಸ್ಟ್ರಿಗೆ ತುಂಬಾ ಒಳ್ಳೊಳ್ಳೆ ಸಿನಿಮಾ ಕೊಟ್ಟಿದ್ದಾರೆ, ಎಂತೆಂತ ನಿರ್ಮಾಪಕರಿಗೆಲ್ಲ ದುಡ್ಡು ಮಾಡ್ಕೊಟ್ಟಿದ್ದಾರೆ. ಹಂಗ್ ನೋಡಕ್ ಹೋದ್ರೆ ಅವ್ರಿಗೂ ಕೂಡ ಎಲ್ಲಾರು ಮಾಡ್ಬೇಕಾಯ್ತು. ಬಟ್ ನಮ್ ಜನಕ್ಕೆ ಸರ್ ಯಾವ್ದನ್ನ ಆರಿಸ್ಬೇಕು ಯಾವ್ದನ್ನ ಬಿಡ್ಬೇಕು ಅನ್ನೋದೇ ಗೊತ್ತಿಲ್ವಲ್ಲ ಸರ್. ಬರೀ ದುಡ್ಡೇ ಮುಖ್ಯ. ಬಟ್ ಅವ್ರು ಏನ್ ಮಾಡಿದ್ರು, ಅವ್ರ ಪ್ರೀತಿ, ಅವ್ರ ವಿಶ್ವಾಸ ಏನು, ಅವ್ರ ಅಭಿಮಾನಿಗಳು ಎಲ್ಲ ಇದನ್ನೆಲ್ಲ ಪ್ರೀತಿಯಿಂದ ನೋಡಿದಿದ್ರೆ ಅವ್ರಿಗೂ ಒಂದ್ ಎಲ್ಲಾರು ಮಾಡ್ಕೊಟ್ರವ್ರು. ಅಭಿಮಾನಿಗಳು ಎಷ್ಟು ಕೇಳ್ಕೊಂಡ್ರು ಸರ್. ಇಲ್ಲಿ ಯಾರು ದುಡ್ಡು ಕೊಡು ಅಂತ ಕೇಳ್ತಾ ಇಲ್ಲ ಸರ್. ಅವ್ರ ಅಭಿಮಾನಿಗಳು ಪ್ರತಿ ಸರಿ ಹೇಳಿರೋದೇನ್ ಗೊತ್ತಾ, ದುಡ್ಡು ಕೊಡಿ ಅಂತ ಯಾರು ಕೇಳಿಲ್ಲ, ನಮ್ಗೆ ಇದನ್ನ ಮಾಡ್ಕೊಡಿ ಅಂತ ಯಾರು ಕೇಳಿಲ್ಲ. ಅವ್ರು ಕೇಳ್ತಿರೋದೇನು, ಆ ಜಾಗ ಕೊಡಿ, ನಮ್ ಮಿಕ್ಕಿದ್ ನಾವು ದುಡ್ಡಾಕ್ ನಾವು ಮಾಡ್ತೀವಿ. ಅಂದ್ರೆ ಅಭಿಮಾನಿಗಳು ದುಡ್ಡಾಕಿ ವಿಷ್ಣು ಅಪ್ಪಾಜಿ ಸಮಾಧಿಗೆ ಏನು ಬೇಕಾ ನಾವು ಮಾಡ್ತೀವಿ, ಸ್ಮಾರಕ ಬೇಕಾ ಇನ್ನೊಂದ್ ಬೇಕಾ ನಾವು ಮಾಡ್ತೀವಿ ಅಂತ ಪಾಪ ಅಂಗ್ಲಾಚ್ ಕೇಳಿದ್ರು ಸರ್. ಕರುಣೆ ಇಲ್ದ ಹೋಯ್ತಲ್ಲ ಸರ್, ಜನಕ್ಕಾಗ್ಲಿ ಸರ್ಕಾರಕ್ಕಾಗ್ಲಿ. ಇವತ್ತು ಪ್ರತಿಯೊಬ್ರು ಯಾರು ದೊಡ್ಡ ದೊಡ್ಡವ್ರು ಇದ್ದಾರೆ, ಅವ್ರಿಗೆ ಯಾರಿಗೂ ಅವ್ರ ಮೇಲೆ ಪ್ರೀತಿನೇ ಇಲ್ವಾ ಸರ್?
ಅಲ್ಲ, ಈಗ ನೋಡಿ, ಒಂದ್ ಕಡೆ ಅಭಿಮಾನಿಗಳು ಹೇಳಿದ್ರು, ಇನ್ನೊಂದ್ ಕಡೆ ಇತ್ತೀಚೆಗೆ ಕೆ ಮಂಜು ಅವ್ರು ಹೇಳ್ತಾರೆ, ಬೇಕಾ ನಾನೇ ಜಾಗ ತಗೊಳ್ತಿದ್ದೆ, ಈ ರೀತಿ ಎಲ್ಲ ಮಾತುಗಳೆಲ್ಲ ಹೇಳ್ತಾರೆ. ಅಂದ್ರೆ ದುಡ್ಡು ಕೊಡೋಕು ರೆಡಿ ಆಗಿದ್ರು ಆ ಜಮೀನ್ ಕೊಡ್ತಾ ಇಲ್ವಲ್ಲ, ಏನಾದ್ರೂ ಹುನ್ನಾರ ಇದೆಯಾ ಇವ್ರಿಗೆ? ಏನೋ ಅವಮಾನ ಮಾಡ್ಬೇಕು ವಿಷ್ಣುವರ್ಧನ್ ಅವ್ರಿಗೆ ಏನು ಅಂತ ಒಂದ್ ಏನಾದ್ರು ಹುನ್ನಾರ ಇದೆಯಾ ಹೇಗೆ?
ಸರ್? ಅದು ಅವ್ರಿಗೆ ಗೊತ್ತು ಸರ್. ಅದರಿಂದ ಏನ್ ನಿಧಿ, ಅಲ್ಲೇ ನಿಧಿ ಇದೆಯೇನೋ ಗೊತ್ತಿಲ್ಲ, ಇಲ್ಲ ಬೇಜಾನ್ ದುಡ್ಡು ಇದೆಯೇನೋ ಗೊತ್ತಿಲ್ಲ, ಇಲ್ಲ ಒಂದ್ 50,000 ಕೋಟಿ ಎಲ್ಲ ಸಿಗುತ್ತೇನೋ ಗೊತ್ತಿಲ್ಲ. ದುಡ್ಡು ಕೊಡ್ತೀವಿ ಅಭಿಮಾನಿಗಳು ಸರ್. ಇವತ್ತು ಕೆ ಮಂಜು ಸರ್ ಅವ್ರು ಇವತ್ತು ಹೇಳಿರ್ಬೋದು ಅವ್ರ ಪ್ರೀತಿ, ಆದ್ರೆ ಅಭಿಮಾನಿಗಳು ಯಾವಾಗಿಂದ ಹೇಳ್ತಿದ್ದಾರೆ ಸರ್, ಎಷ್ಟು ಸರಿ ಎಷ್ಟು ವರ್ಷದಿಂದ ಹೇಳಿದ್ದಾರೆ, ಆ ಜಾಗಕ್ಕೋಸ್ಕರ ನಾವು ದುಡ್ಡು ಕೊಡ್ತೀವಿ, ಏನ್ ಅದು ಏನ್ ವ್ಯಾಲ್ಯೂ ಇದೆ ಅದು ನಾವೆಲ್ಲರೂ ದುಡ್ಡು ಹಾಕಿ ನಾವು ಕೊಡ್ತೀವಿ ಅಂತ ಅಷ್ಟು ಕೇಳ್ಕೊಂಡ್ರು ಕೂಡ ಸರ್ಕಾರಕ್ಕೂ ಕೂಡ ಕೇಳಿಸ್ಲಿಲ್ಲ, ಅಲ್ಲಿರೋ ಜನಕ್ಕೂ ಗೊತ್ತಾಗ್ಲಿಲ್ಲ ಅವ್ರಿಗೆ.
ಹೌದು ಹೌದು. ಸತ್ಯ. ಅಂದ್ರೆ ಸೀರಿಯಸ್ ಆಗಿ ತಗೊಂಡಿಲ್ವಾನೆ, ಏನ್ ಇವ್ರ ಕೈಲಿ ಆಗುತ್ತಾ ಕೋಟ್ಯಾಂತರ ರೂಪಾಯಿ ಕೊಡೋಕೆ ಅಂತ?
ಸರ್ ಏನ್ ಗೊತ್ತಾ ಸರ್, ಮನುಷ್ಯ ಬದುಕಿದಾಗೂ ಅವ್ರಿಗೆ ಬೆಲೆ ಕೊಡ್ಲಿಲ್ಲ, ಅವಮಾನ ಮಾಡಿದ್ರು. ಸತ್ ಮೇಲೂ ಅವ್ರಿಗೆ ಅವಮಾನ ಮಾಡ್ತಾರೆ ಸರ್. ಸತ್ತಿರೋ ಮನುಷ್ಯನ ಎರಡನೇ ಸರಿ ಸಾಯಿಸ್ಬಿಟ್ರು ಸರ್. ಬದುಕಿದ್ದಾಗ ಒಂದ್ಸರಿ ಸತ್ರು ಸಾಯಿಸರು, ಇವಾಗ ಎರಡನೇ ಸರಿ ಸಾಯಿಸ್ಬಿಟ್ರು ಸರ್. ಇವತ್ತು ಆ ಸಮಾಧಿ ತೆಗೆದು ಅವ್ರು ಮತ್ತೆ ಅವಮಾನ ಮಾಡಿ ಅವ್ರನ್ನ ಎರಡನೇ ಸರಿ ಸಾಯಿಸಿರೋದು ಸರ್. ಆ ವ್ಯಕ್ತಿ ಇವತ್ತು ಬದುಕಿದ್ರೆ ಸರ್ ಎಷ್ಟು ಜನಕ್ಕೆ ಸಹಾಯ ಮಾಡಿದ್ದಾರೆ, ಎಷ್ಟು ಮಕ್ಕಳನ್ನ ಸಾಕಿದ್ದಾರೆ ಅವರು ಕೂಡ, ಎಷ್ಟು ಜನಕ್ಕೆ ಕೈಲಾದಷ್ಟು ಸಹಾಯ ಮಾಡಿದ್ದಾರೆ ಸರ್. ಅವೆಲ್ಲ ಗೊತ್ತಿಲ್ವಾ ಸರ್? ಅವೆಲ್ಲ ಕಣ್ಣಲ್ಲಿ ನೋಡೋರ್ಗೆ ಒಂದು ಸ್ಮಾರಕ ಮಾಡ್ಕೊಡ್ಬೋದಿತ್ತಲ್ಲ ಸರ್, ಆ ಜಾಗ ಕೊಡ್ಬೋದಿತ್ತಲ್ಲ ಸರ್. ಮತ್ತೆ ಯಾಕೆ ಸರ್ ಕೊಡ್ಲಿಲ್ಲ?
ಇವತ್ತು ಅವ್ರ ಅಭಿಮಾನಿಗಳು ಕೇಳ್ಕೊಳ್ಳೋದೇನಿದೆ ಸರ್, ಅದನ್ನ ಮಾಡ್ಕೊಡ್ಬೇಕು ಸರ್. ಅವ್ರ ಅಭಿಮಾನಿಗಳಿಗೋಸ್ಕರ ಅವರು ಸ್ಮಾರಕನ ಮಾಡ್ಕೊಡ್ಬೇಕಿತ್ತು, ಆ ಜಾಗ ಕೊಡ್ಬೇಕಿತ್ತು. ಅದನ್ನ ಬಿಟ್ಬಿಟ್ಟು ಇವರು ಅವ್ರಿಗೆ ಇನ್ನೂ ಅವಮಾನ ಮಾಡ್ತಾ ಬಂದ್ರು. ಬದುಕಿದಾಗ್ಲೂ ಅವಮಾನ, ಸತ್ ಮೇಲೂ ಅವಮಾನ. ಅವ್ರು ಒಳ್ಳೇದಾಯ್ತದ ಸರ್ ಅವ್ರಿಗೆ?
ಓಕೆ, ಈಗ ಇನ್ನೊಂದು ಕಡೆ ಏನಪ್ಪಾ ಅಂತಂದ್ರೆ ಇದೆಲ್ಲವೂ ಕೂಡ ನಡೀತಾ ಇರ್ಬೇಕಾದ್ರೆ ಇವಾಗ ವಿಷ್ಣು ಸರ್ ಅಭಿಮಾನಿಗಳು ಎಲ್ಲೋ ಒಂದ್ ಸ್ವಲ್ಪ ರಾಜ್ಕುಮಾರ್ ಅವ್ರ ಫ್ಯಾಮಿಲಿ ಬಗ್ಗೆ ಮಾತಾಡ್ತಾ ಇದ್ದಾರೆ. ಯಾರೋ ಒಂದ್ ನೋಡಿದೆ ವಿಡಿಯೋ ನಾನು, ಅವ್ರನ್ನ ರಾಜ್ಕುಮಾರ್ ಫ್ಯಾಮಿಲಿಯನ್ನು ನಿಂದಿಸೋದಾಗಿರ್ಬೋದು, ವಿಷ್ಣು ಅವ್ರಿಗೆ ಇದಾಗಿರೋದ್ರಿಂದ ಸಮಾಧಿಯನ್ನ ನೆಲಸಮ ಮಾಡಿರೋದ್ರಿಂದ ಎಲ್ಲೋ ನೋವನ್ನು ಹೊರಗಡೆ ಹಾಕತ್ತಾ ಇದ್ದಾರೆ. ಎಲ್ಲೋ ಈಗ ರಾಜ್ಕುಮಾರ್ ಫ್ಯಾಮಿಲಿಗೆ ಈ ರೀತಿ ಮಾಡ್ತಾ ಇರ್ತಕ್ಕಂಥದ್ದು ನಿಮ್ಗೆ ಏನ್ ಅನ್ಸುತ್ತೆ
ಸರ್? ಅದು ಇನ್ನೊಂದೇನಂದ್ರೆ ಈಗ ಅವರು ಚೆನ್ನಾಗೇ ಇದ್ರು, ಬಟ್ ಮಧ್ಯದಲ್ಲಿ ಏನು ಅಂತ ನಮಗ್ ಗೊತ್ತಿಲ್ಲ. ಇವತ್ತಿಗೂ ಸಹ ಅದು ನಿಗೂಢವಾಗಿದೆ ಸತ್ಯ. ಈಗ ಇವರು ಅವರು ಅನ್ನೋದಲ್ಲ, ಬಟ್ ಆ ಸತ್ಯ ನಮಗ್ ಗೊತ್ತಿಲ್ಲದ್ರಿಂದ ನಾವು ಅದನ್ನ ಮಾತಾಡಕ್ಕಾಗಲ್ಲ. ಏನಂದ್ರೆ ಒಂದು ಅವರು ಕೂಡ ಧ್ವನಿ ಎತ್ತಬೇಕಿತ್ತು, ಅವರು ಒಂದು ಧ್ವನಿ ಎತ್ತಬೇಕಿತ್ತು. ಅವರು ಕೂಡ ಇದಕ್ಕೆ ಈಗ ಯಾವ್ದಾರು ಒಂದು ಈಗ ಹೆಣ್ಮಕ್ಳಿಗೆ ಏನೋ ಒಂದು ಇದಾಯ್ತು ಅಂದ್ಬಿಟ್ಟು ಮೊನ್ನೆ ಮಾತಾಡಿದ್ರು. ಅದೇ ರೀತಿ ಇದನ್ನ ಮಾಡಬಾರ್ದಾಯ್ತು ಅಂತ ಒಂದೇನಾರು ಒಂದು ಮಾತಾಡಿದ್ರು ಕೂಡ ಅಟ್ಲೀಸ್ಟ್ ಎಲ್ಲ ಒಂದು ಅಭಿಮಾನಿಗಳಿಗೆ ಒಂದು ಧೈರ್ಯ ಬಂದಿರೋದು. ಅವ್ರು ಆ ಕೆಲಸ ಮಾಡ್ಲಿಲ್ಲ ಅಂದ್ರೆ ಹೆಣ್ಮಕ್ಳ ಮೇಲೆ ಇರೋ ಪ್ರೀತಿ ಸಮಾಧಿ ಮೇಲೆ ಇಲ್ದ ಹೋಯ್ತಾ? ಯಾಕೆ ವಿಷ್ಣು ಅಪ್ಪಾಜಿ ಏನೂ ಮಾಡಿಲ್ವಾ? ಅವ್ರ ಜೊತೆಲೆ ಒಡನಾಟ ಇಟ್ಟಿದ್ರು, ಚೆನ್ನಾಗೇ ಇದ್ರು. ಒಂದ್ ಸ್ವಲ್ಪ ಮಾತಾಡ್ಬೇಕಿತ್ತು ಅನ್ಸುತ್ತೆ.
ಅಲ್ಲ, ನಾನ್ ಹೇಳ್ತಾ ಇರೋದೇನು ಅಂದ್ರೆ ರಾಜ್ಕುಮಾರ್ ಫ್ಯಾಮಿಲಿಗೆನೆ ನಿಂದನೆ ಮಾಡ್ತಾ ಇದ್ದಾರೆ ಕೆಲವರು. ಅವರು ರಾಜ್ಕುಮಾರ್ ಫ್ಯಾಮಿಲಿ ಏನೋ ಸರಿ ಇಲ್ಲ, ಏನೋ ರಾಜ್ಕುಮಾರ್ ಅವ್ರಿಗೆ ಕುಡ್ಕ ಬಂದು ಹೊಡಿತಿದ್ರು, ಏನೇನೋ ಒಬ್ಬ ವಿಷ್ಣು ಯಾರೋ ಒಬ್ಬ ಹೇಳಿದಾನೆ ವಿಷ್ಣು ಸರ್ ಅಭಿಮಾನಿ ಅನ್ಕೊಂಡು, ಅದ್ರ ಬಗ್ಗೆ ಏನ್ ಹೇಳ್ತೀರಿ
ಸರ್? ಅದು ನಾವ್ ಹೇಳಕ್ಕಲ್ಲ, ಯಾಕಂದ್ರೆ ನಾವೇನ್ ನೋಡಿಲ್ಲ. ಈಗ ನಾವ್ ಪಕ್ಕದಲ್ಲಿ ನಿಂತ್ಕೊಂಡು ನೋಡಿದ್ವಾ, ಇಲ್ಲ ಅವ್ರ ಮನೆ ಒಳಗೆ ಏನೋ ಹೋಗಿದ್ವಾ, ನಮಗ್ ಗೊತ್ತಿರಲ್ಲ ಸರ್. ಗೊತ್ತಿಲ್ಲದ್ರನ್ನ ನಾವು ಯಾರಿಗೆ ಆಗ್ಲಿ ಯಾರ ಬಗ್ಗೆನೇ ಆಗ್ಲಿ ನಾವು ಮಾತಾಡಬಾರ್ದು. ಈಗ ಕಣ್ಣಲ್ಲಿ ನೋಡಿದ್ರೆ ಮಾತಾಡ್ಬೇಕು, ನೋಡಿದ್ರೆ ಮಾತಾಡಕ್ ಹೋಗ್ಬಾರ್ದು. ಈಗ ಅವ್ರು ಹೊಡೆದಿದಾರೋ ಬೈದಿದಾರೋ ಇನ್ನೊಂದಾಗ ಗೊತ್ತಿಲ್ಲ ನಮ್ಗೆ.
ಅಲ್ಲ, ಆ ಅಪ್ಪನ್ ಗೊತ್ತಿ ಹೆಂಗ್ ಗೊತ್ತಾಯ್ತೋ ಏನೋ ಗೊತ್ತಿಲ್ಲ, ಆತ ಮಾತಾಡಿರ್ತಕ್ಕಂಥದ್ದು ನಿಂದಿಸಿರ್ತಕ್ಕಂಥದ್ದು ನಿಮ್ಗೆ ಏನ್ ಅನ್ಸುತ್ತೆ
ಸರ್? ಅದು ಒಂದ್ ರೀತಿಲಿ ತಪ್ಪು ಸರ್. ಅದೀಗ ಕೇಳೋದಕ್ಕೆ ರೀತಿ ಇದೆ ಸರ್. ಈಗ ಅವರು ಈ ತರ ಮಾಡ್ಬೋದಿತ್ತು, ಧ್ವನಿ ಎತ್ತಬೇಕಿತ್ತು ಅಂತ ಕೇಳ್ಬೇಕಿತ್ತ ಹೊರತು ಸುಮ್ನೆ ನಿಂದಿಸೋದ್ ತಪ್ಪು ಸರ್. ಯಾರನ್ನಾದ್ರೂ ನಿಂದಿಸ್ಬಾರ್ದು, ಬಟ್ ಪ್ರಶ್ನೆ ಕೇಳ್ಬೋದು. ಒಬ್ಬರನ್ನ ನಿಂದಿಸೋಷ್ಟು ನಮ್ಗೆ ಅರ್ಹತೆ ಇಲ್ಲ. ಈಗ ಅವರಾದ್ರೂ ಅಷ್ಟೇನೆ, ಈಗ ಕೇಳ್ಬೇಕು, ಏನ್ ಈಗ ನಮ್ಮ ಈ ತರ ಆಗಿದೆ, ನೀವು ಮಾತಾಡ್ಬೋದಿತ್ತಲ್ಲ, ನೀವು ಏನೋ ಮಾಡ್ಬೋದಿತ್ತಲ್ಲ ಅಂತ ಕೇಳ್ಬೋದೇ ಹೊರತು ನಿಂದಿಸೋ ರೈಟ್ಸ್ ಯಾರಿಗೂ ಇಲ್ಲ ಸರ್. ಅದು ಮಾತಾಡೋದು ತಪ್ಪಾಗುತ್ತೆ. ಬಟ್ ಅವರು ಯೋಚನೆ ಮಾಡಿ ಮಾತಾಡ್ಬೇಕಿತ್ತು. ಎಲ್ಲ ಒಂದ್ ಕಡೆ ದುಡುಕಿ ಮಾತಾಡಿದ್ದಾರೆ ಅಷ್ಟೇ.
ಯಾಕೆಂದ್ರೆ ಏನ ಆ ಯಪ್ಪ ದುಡ್ಕಿ ಮಾತಾಡಿದಾನೆ ಅಂತ ಹೇಳಿದ್ರೆ ಅವನ ಬಗ್ಗೆ ಕೇಸು ಕೂಡ ಆಗಿದೆ, ಇವತ್ತು ಬೆಳಗ್ಗೆ ಕೇಸು ಕೂಡ ಕೊಟ್ಟಿದ್ದಾರೆ, ಇದೆಲ್ಲವೂ ಕೂಡ ಬೆಳವಣಿಗೆಗಳಾಗಿದೆ
ಸರ್. ಇನ್ನೊಂದೇನಂದ್ರೆ ಅಪ್ಪು ಸರ್ ಏನಾದ್ರು ಇವತ್ತಿದ್ದಿದ್ರೆ ಅದಕ್ಕೆ ಉತ್ತರ ಕೊಟ್ಟಿರೋರು, ಇವತ್ತು ಅವ್ರಿಲ್ಲ ಸರ್. ಏನ್ ಗೊತ್ತಾ ಸರ್, ಕೆಲವು ಸಮಯದಲ್ಲಿ ಸ್ವಲ್ಪ ವೀಕ್ ಆಯ್ತೀವಿ ಅಂದ್ರೆ ಎಲ್ರು ಮಾತಾಡ್ತಾರೆ ಸರ್. ಈಗ ನಮ್ಮ ಬಾಸ್ ವಿಚಾರದಲ್ಲಿ ಆಯ್ತಲ್ಲ ಸರ್, ಟೈಮ್ ಒಂಚೂರು ಕೆಡ್ದಾಗಿದ ತಕ್ಷಣ ಬೀದಿಲಾಗ ನಾಯಿಗಳು ಕೂಡ ಬೊಗಳ ಸ್ಟಾರ್ಟ್ ಆಗೋಯ್ತು. ಹಂಗೆ ಇವತ್ತು ಅಪ್ಪು ಸರ್ ಇದ್ದಿದ್ರೆ ಉತ್ತರ ಕೊಟ್ಟಿರೋರು, ಹೇಳಿರೋರು ಹಿಂಗಲ್ಲ ಹಿಂಗೆ ಅಂತ ಅವರು ಧ್ವನಿ ಎತ್ತಿರೋರು. ಇವತ್ತು ಅಪ್ಪು ಸರ್ ಇಲ್ಲ, ಎಲ್ರು ಏನೋ ಕಣ್ಣಾರೆ ಇವರೇ ಪಕ್ಕದಲ್ಲಿ ಕುಂತ್ಕೊಂಡು ನೋಡಿರೋರ್ ತರ ಮಾತಾಡ್ತಿದ್ದಾರೆ, ಅದು ನಮಗ್ ಗೊತ್ತಿಲ್ಲ.